ಆತ್ಮಜ್ಞಾನಿಗಳಾದ ಗುರುಗಳು ಮಹರ್ಷಿಗಳು ಭಾಗ ಒಂದು. ಆರ್ಷ ಭಾರತ ಎಂದು ಪರಿಚಿತವಾದ ಭಾರತದ ಸಂಸ್ಕೃತಿ ಋಷಿ ಪರಂಪರೆಯಿಂದ ಬಂದದ್ದಾಗಿದೆ. ವೇದಗಳು, ಉಪನಿಷತ್ತುಗಳು, ಮಹಾಭಾರತ, ರಾಮಾಯಣ ಎಲ್ಲವೂ ಗುರುಗಳ ಸೃಷ್ಟಿಯಾಗಿದೆ. ಶ್ರೀರಾಮನು ಶ್ರೀಕೃಷ್ಣನು ಸೇರಿದಂತೆ ನಾವು ಪೂಜಿಸುತ್ತಿರುವ ಎಲ್ಲ ದೇವಾನುದೇವತೆಗಳು ಶ್ರೇಷ್ಠರಾಗಿರುವ ಗುರುಗಳ ಕೊಡುಗೆಯಾಗಿದೆ. ಆದ್ದರಿಂದ ಆ ದೇವರುಗಳನ್ನು ತಿಳಿಯಲು ಅವುಗಳ ಸೃಷ್ಟಿಕರ್ತರ ಮೂಲಕವೇ ತಿಳಿದುಕೊಳ್ಳಬೇಕು. ಒಬ್ಬೊಬ್ಬ ಗುರುಗಳ ಅನುಭವವೇ ನಮಗೆ ಜ್ಞಾನವಾಗಿ ಹಂಚಲಾಗುತ್ತದೆ. ಒಬ್ಬ ವ್ಯಕ್ತಿಯ ಅನುಭವವನ್ನು ಮತ್ತೊಬ್ಬರಿಗೆ ವಿವರಿಸಲು ಸಾಧ್ಯವಾಗುವುದಿಲ್ಲ. ಅದನ್ನು ಅನುಭವಿಸಿದ ವ್ಯಕ್ತಿಗೆ ಮಾತ್ರ ಮತ್ತೊಬ್ಬರಿಗೆ ಹಂಚಿಕೊಳ್ಳಲು ಸಾಧ್ಯವಾಗುತ್ತದೆ. ಶ್ರೀರಾಮ, ಶ್ರೀಕೃಷ್ಣ ಸೇರಿದಂತೆ ಎಲ್ಲ ದೇವರುಗಳನ್ನು ನಾವು ಒಪ್ಪಿಕೊಳ್ಳುತ್ತೇವೆ. ಆದರೆ ಇವೆಲ್ಲವನ್ನು ಸೃಷ್ಟಿಸಿದ ಗುರು ಪರಂಪರೆಯನ್ನು ಮಾತ್ರ ನಾವು ಅರಿಯದೆ ಹೋದೆವು. ಆದ್ದರಿಂದ ನಮ್ಮಲ್ಲಿ ಯಾರೂ ಕೂಡ ನಿಜವಾದ ದೇವರನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ನಿಜವಾಗಿಯೂ ತಿಳಿಯಬೇಕಾದದ್ದು ಆ ಗುರು ಪರಂಪರೆಯನ್ನು. ಗುರುಗಳ ಜೀವನವನ್ನು ನೋಡಿದರೆ ಅವರು ಎಲ್ಲರಂತೆ ಸಾಮಾನ್ಯರಾಗಿ ಹುಟ್ಟಿ ಸತ್ಯದಲ್ಲೂ ಧರ್ಮದಲ್ಲೂ ನಿಂತು ನಿಷ್ಠಾವಂತರಾಗಿ ಜೀವನ ಸಾಗಿಸಿ ವರ್ಷಗಳ ಕಠಿಣ ತಪಸ್ಸಿನ ಪ್ರಯತ್ನದ ಭಾಗವಾಗಿ ಆತ್ಮಜ್ಞಾನವನ್ನು ಪಡೆದು ಜ್ಞಾನದಿಂದ ಪೂರ್ಣರಾಗಿ ಜ್ಞಾನದಲ್ಲಿ ನೆಲೆಸಿ ಜ್ಞಾನವನ್ನೇ ಜೀವನವಾಗಿಸಿಕೊಂಡು ಮಾನವ ಜೀವನವನ್ನು ಎಷ್ಟು ಶ್ರೇಷ್ಠವನ್ನಾಗಿಸಬಹುದು ಎಂಬುದನ್ನು ತೋರಿಸಿ ಬದುಕಿದ್ದವರಾಗಿರುತ್ತಾರೆ. ಮೃತ್ಯುವನ್ನು ಜಯಿಸಿ ಜನನ ಮರಣ ಚಕ್ರಗಳಿಂದ ಮುಕ್ತರಾದವರೇ ಗುರುಗಳು. ಆತ್ಮಜ್ಞಾನಿಗಳಾದ ಗುರುಗಳು ಬ್ರಹ್ಮಾಂಡದ ರಹಸ್ಯಗಳನ್ನು ಅರಿತವರು. ಬ್ರಹ್ಮಾಂಡಕ್ಕೆ ಅಷ್ಟೊಂದು ನಂಬಿಕೆ ಬಂದಾಗ ಮಾತ್ರ ಬ್ರಹ್ಮಾಂಡದ ರಹಸ್ಯಗಳನ್ನು ಒಬ್ಬರಿಗೆ ತಿಳಿಸಬಹುದು. ಅವರು ಬ್ರಹ್ಮಾಂಡದ ಎಲ್ಲ ಡೈಮೆನ್ಷನ್ಗಳನ್ನು ಅರಿತವರಾಗಿರುತ್ತಾರೆ. ನಾವು ಮೂರನೇ ಡೈಮೆನ್ಷನ್ನಲ್ಲಿ ಬದುಕುತ್ತಿದ್ದೇವೆ. ಈ ಬ್ರಹ್ಮಾಂಡದಲ್ಲಿ ಒಟ್ಟು ಹದಿನಾಲ್ಕು ಡೈಮೆನ್ಷನ್ಗಳಿವೆ. ಗುರುಗಳ ಸ್ಥಾನ ಎಲ್ಲಿವೆ ಎಂಬುದು ನಮ್ಮೆಲ್ಲರ ಚಿಂತನೆಗೆ ನಿಲುಕದ್ದಾಗಿದೆ. ಪ್ರಕಾಶಕ್ಕೆ ಬೆಳಕು ಮಾತ್ರ ಗೊತ್ತಿದೆ, ಕತ್ತಲೆಂದರೇನು ಎಂಬುದು ಬೆಳಕಿಗೆ ತಿಳಿದಿರುವುದಿಲ್ಲ. ಆದರೆ ಗುರುಗಳೆನ್ನಿಸಿಕೊಂಡವರು ಕತ್ತಲು ಮತ್ತು ಬೆಳಕನ್ನು ಅನುಭವಿಸಿ ತಿಳಿದವರು. ಅಂದರೆ ಗುರುಗಳಿಗೆ ಬ್ರಹ್ಮಾಂಡದ ಭಾಷೆಯೂ ಮತ್ತು ನಮ್ಮಂಥವರ ಸಾಮಾನ್ಯ ಜನಗಳ ಭಾಷೆಯೂ ಅರ್ಥವಾಗುತ್ತದೆ. ಆದ್ದರಿಂದಲೇ ಶಿಷ್ಯರುಗಳ ತಪ್ಪುಗಳನ್ನು ತೋರಿಸಿ ತಿದ್ದಲು ಇರುವ ಮಾರ್ಗಗಳನ್ನು ಸೂಚಿಸಿ ಅವರನ್ನು ಜ್ಞಾನದ ಬೆಳಕಿಗೆ ಮುನ್ನಡೆಸಲು ಗುರುಗಳಿಗೆ ಸಾಧ್ಯವಾಗುತ್ತದೆ. ವಿಶ್ವಧರ್ಮದಿಂದ ವಿಮುಖರಾಗಿ ಬದುಕುತ್ತಿರುವುದರಿಂದ ನಮ್ಮ ಬಳಿಗೆ ವಲಸೆ ಬಂದ ಕಾಂಪ್ಲಿಕೇಟೆಡ್ ಮೆಮೊರಿಯ ಕಾರಣದಿಂದ ನಮ್ಮಂಥ ಸಾಮಾನ್ಯ ಮನುಷ್ಯರಿಗೆ ಬ್ರಹ್ಮಾಂಡದ ಭಾಷೆಯನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದೆ ನಮ್ಮ ಜೀವನ ಮಟ್ಟವು ಪ್ರಾಣಿಗಳಿಗಿಂತ ಕೀಳಾಗಿ ಹೋಗಿದೆ.
ಇಲ್ಲಿ ಗುರುದೇವ ಹೇಳಿದಂತೆ ಜ್ಞಾನವಿಲ್ಲದಿದ್ದರೆ ನಾವೆಲ್ಲರೂ ಕೇವಲ ಎಲುಬು, ಚರ್ಮ, ನರಗಳ ದುರ್ಗಂಧ ಬೀರುವ ಒಂದು ದೇಹ ಮಾತ್ರ. ಜ್ಞಾನ ತುಂಬಿಕೊಂಡರೆ ಗುರುಗಳಂತೆ ಜ್ಞಾನದಲ್ಲಿ ನಿಶ್ಚಿತನಾಗಿ ಜ್ಞಾನವಾಗಿ ಜೀವಿಸಿ ನಮ್ಮ ಜನ್ಮವನ್ನು ಶ್ರೇಷ್ಠಗೊಳಿಸಬಹುದು. ಆ ಜ್ಞಾನವನ್ನು ತಲುಪಲು ನಮಗೆ ಆತ್ಮಜ್ಞಾನಿಯಾದ ಒಬ್ಬ ಗುರುವಿನ ಅಗತ್ಯವಿದೆ. ಗುರುಗಳು ನಮ್ಮನ್ನು ಬ್ರಹ್ಮಾಂಡದ ಗುರುವಾದ ಸೂರ್ಯನೊಂದಿಗೆ ಸಂಪರ್ಕಿಸಲು ಇರುವ ಮಾರ್ಗಗಳನ್ನು ಕಲಿಸಿಕೊಡುತ್ತಾರೆ. ಸೂರ್ಯನು ನಮ್ಮೊಳಗಿನ ಎಲ್ಲ ಕಾಂಪ್ಲಿಕೇಟೆಡ್ ಮೆಮೊರಿಯನ್ನು ದೂರ ಮಾಡಿ ಕತ್ತಲೆಯನ್ನ ತೆರವುಗೊಳಿಸಿ ಸರಿಯಾದ ಬುದ್ಧಿಯನ್ನು ಮರುಸ್ಥಾಪಿಸಿ ನಾವು ಯಾರೆಂಬುದನ್ನು ಸ್ವಯಂ ಅರಿವು ಮೂಡಿಸುತ್ತಾನೆ. ಹಾಗೆಯೇ ನಾವು ಬ್ರಹ್ಮಾಂಡ ತತ್ವದೊಂದಿಗೆ ಸಂಪರ್ಕ ಸಾಧಿಸಿ ಬ್ರಹ್ಮಾಂಡ ನಿಯಮವನ್ನು ಅನುಸರಿಸಿ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಆದುದರಿಂದ ನಾವು ಗುರುಗಳು ಹೇಳುವ ಮಾರ್ಗಗಳನ್ನು ಜೀವನದ ಎಲ್ಲ ಹಂತಗಳಲ್ಲಿಯೂ ಶ್ರದ್ಧೆಯಿಂದ ಪಾಲಿಸಬೇಕು. ನಿನ್ನೆಯ ದುಃಖದ ಬಗ್ಗೆ ನೆನಪಿಸಿಕೊಳ್ಳದೆ, ನಾಳಿನ ಭವಿಷ್ಯದ ಬಗ್ಗೆ ಚಿಂತೆ ಮಾಡದೆ ಈ ಕ್ಷಣವನ್ನು ಅನುಭವಿಸಿ ಜೀವನವನ್ನು ಮುನ್ನಡೆಸಲು ನಮ್ಮೆಲ್ಲರಿಗೂ ಸಾಧ್ಯವಾಗುತ್ತದೆ. ನಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರವು ಸ್ವಯಂ ಅವರೊಳಗಿನ ಅನುಭವದಿಂದ ತಿಳಿಯಬಹುದಾಗಿದೆ.